ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ನನ್ನ ಫ್ರೆಂಡ್ ವೇಣೂರು ಗೊಮ್ಮಟೇಶ್ವರ ಮಸ್ತಕಾಭಿಷೇಕಕ್ಕೆ ಅಲ್ಲಿಗೆ ಹೋಗುವಂಥದ್ದು. ಅಲ್ಲಿನ ವ್ಯೂ ನೋಡಿ, ಅಲ್ಲಿನ ನಂತರ Devaramane evening ಸನ್ಸೆಟನ್ನು ನೋಡಲಿಕ್ಕೆ ಹೋಗ್ತಿರುವಂಥದ್ದು. ಬನ್ನಿ ಸ್ನೇಹಿತರೆ, ನಮ್ಮ ಜೊತೆ ನೀವು ಕೂಡ ಬನ್ನಿ. ವೇಣೂರು ಗೊಮ್ಮಟೇಶ್ವರ ಮಸ್ತಕಾಭಿಷೇಕ ಅಲ್ಲಿ ಕೂಡ ನೋಡುವ. ನಂತರ ಅಲ್ಲಿಂದ Devaramane evening ಸನ್ಸೆಟನ್ನು ಅದನ್ನು ಕೂಡ ನೋಡ್ಕೊಂಡು ಬರುವ. ಬನ್ನಿ ಎಲ್ಲರೂ. ಫ್ರೆಂಡ್ನ ಮನೆಗೆ ಹೋಗುವ ದಾರಿ ಇದು. ಅವನಲ್ಲಿ ಬರ್ತಿದ್ದಾನಂತೆ, ಅವನನ್ನು ಹೋಗಿ ಕರ್ಕೊಂಡು ಬರುವ. ನಮ್ಮ ಫ್ರೆಂಡ್ ಇವನು ಅಶೋಕ್ ಲೈಲ್ಯಾಂಡ್ ಮಂಗಳೂರಲ್ಲಿ ಕೆಲಸ ಮಾಡ್ತಿರುವಂಥದ್ದು, HR ಆಗಿ ಕೆಲಸ ಮಾಡ್ತಿರುವಂಥದ್ದು. ಅದಕ್ಕಾಗಿ ಯಾರಿಗಾದ್ರು ಜಾಬ್ ವೇಕೆನ್ಸಿ ಅಥವಾ ಜಾಬ್ ಯಾರಾದರೂ ಹುಡುಕ್ತಿದ್ರೆ ರೆಸ್ಯೂಮನ್ನು ಕಳಿಸ್ಬೋದು. ನಮ್ಮ HR ಇದ್ದಾನೆ, ಅವನೇ ರೆಕಮೆಂಡ್ ಮಾಡ್ತಾನೆ ಅವನು. ಯಾರಿಗಾದರೂ ರೆಫರೆನ್ಸ್ ಬೇಕಾದರೆ ರೆಸ್ಯೂಮನ್ನು ಕಳಿಸ್ಬೋದು. ಏ ನೋಡಿ, ಇವರೇ ನಮ್ಮ HR. ನೋಡಿ, ನಮ್ಮ ಇದು ನನ್ನ ಜಾಲಿ ರೈಡ್ ಫ್ರೆಂಡ್ಸನ್ನ ಇನ್ನೊಬ್ಬ ಫ್ರೆಂಡ್ ನನ್ನ ಮನೆ. ಅವನು ಕೂಡ ಬರ್ತಾನಂತ ನೋಡು. ಬರುವುದಾದರೆ ಅವನು ಕರ್ಕೊಂಡು ಹೋಗುದು, ಇಲ್ಲದಿದ್ದರೆ ಅವನನ್ನು ಇಲ್ಲಿ ಹೋಗುದು. ಎಂಗ್ಲ ಜಾಲಿ ರೈಡ್ ಫ್ರೆಂಡ್ಸ್ದ ಉಲ್ಲೇನಾ ಜನ ಉಲ್ಲೇನಾ ಜಾಲಿ ರೈಡ್ ಫ್ರೆಂಡ್ಸ್ದ ಜೊತೆ ಅಪರೂಪ. ನೋಡಿ, ನಮ್ಮ ಪ್ರೋ ರೈಡರ್ ಇವನು. ಇಂಚಿ ಬಲ್ಲ, ಇಂಚಿ ಬಲ್ಲ, ಇಂಚಿ ಬಲ್ಲ. ಇತ್ತು ತೋಟಗಾರ Crocs ಅರೆಗಿಲ್ಲ. ಅವು ಎಡ್ಡೆ Crocs ಎಡ್ಡೆ ದಾಲ ಇರುತ್ತೆ.
ಧರ್ಮ ಬಂಧುಗಳೇ, 1000 ರೂಪಾಯಿ ಕಲಶದ ಯಾರೆಲ್ಲ ಸ್ವೀಕಾರ ಮಾಡಿದಾರ ಅವರಿಗೆ ಬೆಳಿಗ್ಗೆ 7:30ರಿಂದ 2 ಗಂಟೆ ತನಕ ಅಭಿಷೇಕ ಮಾಡುವಂತ ಅವಕಾಶ ಇದೆ. ಹಾಗೆ ಎಲ್ಲಾ ಶ್ರೇಣಿಯ ಅಭಿಷೇಕಗಳು ಕೂಡ ಅದನ್ನು ಕೂಡ ಮಾಡಬಹುದು. ಆಮೇಲೆ 2 ಗಂಟೆ ನಂತರ 1000ದ ಆ ಒಂದು ಕೂಪನಿಗೆ ಅವಕಾಶ ಇಲ್ಲ. ಮತ್ತೆ ನಾಳೆ ಅವಕಾಶ ಬೆಳಿಗ್ಗೆಯಿಂದ ಆರಂಭ ಆಗ್ತದೆ. ಎಲ್ಲ ಭಗವದ್ ಭಕ್ತರು, ಧರ್ಮ ಬಂಧುಗಳು.
ನಾವೀಗ ವೇಣೂರು ಮಹಾಮಸ್ತಕಾಭಿಷೇಕದ ಅಲ್ಲಿ ಬಂದಿದ್ದೇವೆ. ನೀವು ನೋಡ್ತಿರುವಂಥದ್ದು ವಿಜೃಂಭಣೆಯಿಂದ ಇದನ್ನು ಎಲ್ಲರೂ ಕೂಡ ಬಂದು ಇಲ್ಲಿ ಸಂಭ್ರಮಿಸುವಂಥದ್ದು. ಈ ಮಧ್ಯಾಹ್ನದ ಹೊತ್ತಲ್ಲಿ ಕೂಡ ತುಂಬ ತುಂಬ ಜನರು ಇಲ್ಲಿ ಮಹಾಮಸ್ತಕಾಭಿಷೇಕದ ಬಾಹುಬಲಿಯನ್ನು ನೋಡಲಿಕ್ಕೆ ಬಂದಿರುವಂಥದ್ದು ನೀವು ನೋಡ್ತಿರ್ಬೋದು. ನೋಡಿ, ಬಾಹುಬಲಿ ಮಹಾಮಸ್ತಕಾಭಿಷೇಕದಲ್ಲಿ ಇಲ್ಲಿ ನೋಡ್ತಿರುವಂಥದ್ದು.
ಬಂಧುಗಳೇ, ವೇಣೂರಿನ ಪುರಾಧೀಶನಿಗೆ ನಡೆಯುತ್ತಿರುವಂತಹ ಮಹಾಮಸ್ತಕಾಭಿಷೇಕದ ನಾಲ್ಕನೇ ದಿನ ನಾವಿಂದು ಈ
ನಾವೀಗ ಇಲ್ಲಿ Devaramane ವ್ಯೂ ಪಾಯಿಂಟ್ಗೆ ಬಂದಿದ್ದೀವಿ. ಇಲ್ಲಿ ಇಲ್ಲಿ ಇನ್ನು ಕೂಡ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ. ಇನ್ನು ಕೂಡ ಸನ್ಸೆಟ್ ನಮಗೆ ಕ್ಲಿಯರಾಗಿ ಸನ್ಸೆಟ್ ನಮಗೆ ಕಾಣಬೇಕಾದ್ರೆ ಇವಾಗಲೇ ತುಂಬ ಜನ ಇಲ್ಲಿ ವ್ಯೂವಿನ Devaramane ಸನ್ಸೆಟ್ನ ವ್ಯೂವನ್ನು ನೋಡಲಿಕ್ಕೆ ತುಂಬ ಜನ ಇಲ್ಲಿ ಬಂದಿದ್ದಾರೆ ನೋಡಿ. ಆ ಕಡೆ ಎಂಡು ಪಾಯಿಂಟ್, ಮೇಲ್ಗಡೆ ಇರುವ ಎಂಡು ಪಾಯಿಂಟಲ್ಲಿ ಕೂಡ ಸ್ವಲ್ಪ ಜನ ಇದ್ದಾರೆ. ಮತ್ತು ಈ ಕಡೆ ಇಲ್ಲಿ ಕೂಡ ಇರುವಂಥ ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು ನಾವು. ನಮಗೆ ಅಷ್ಟು ಚಂದ ಸುಂದರವಾಗಿ ನೋಡಬೇಕಿದ್ರೆ ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು ಇಲ್ಲಿ. ಅಷ್ಟರವರೆಗೆ ಇಲ್ಲಿ ಕೂರಬೇಕು.